ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ವಿಶ್ವದಲ್ಲೇ ಅತಿ ಎತ್ತರವಾದ ನಾಗದೇವರ ವಿಗ್ರಹ ಇರುವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಎಲ್ಲಿದೆ ಅಂದರೆ ಕೆಂಗೇರಿಯಿಂದ ದೊಡ್ಡ ಹಾಲದ ಮರದ ಕಡೆಗೆ ಹೋಗುವ ರಾಮೋಹಳ್ಳಿ ಎಂಬ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಅದೇ ಮುಕ್ತಿನಾಗ ದೇವಸ್ಥಾನ. ಅಂದರೆ ಎಲ್ಲ ದೋಷ, ನಾಗರ ದೋಷಗಳ ಪರಿಹಾರ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದವರು ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿರ್ಮಾಣ ಮಾಡ್ತಾರೆ. ಇವಾಗ ಗೌರಿ ಅಮ್ಮ ನೋಡ್ಕೋತಾ ಇದ್ದಾರೆ ಈ ದೇವಸ್ಥಾನವನ್ನ. ಈ ಕ್ಷೇತ್ರವನ್ನ ಮೊದಲು ಜುಂಜಪ್ಪನ ಬಯಲು ಅಂತ ಕರೀತಾ ಇದ್ರು. ಯಾಕೆ ಅಂದ್ರೆ ಜುಂಜಪ್ಪ ಅನ್ನೋ ಹಾವು ಇಲ್ಲಿ ವಾಸ ಮಾಡ್ತಾ ಇತ್ತಂತೆ. ಈ ಜುಂಜಪ್ಪ ಅನ್ನೋ ಹಾವು ಈ ಗ್ರಾಮದ ಜನರಿಗೆ ರಕ್ಷಣೆ ಮಾಡ್ತಾ ಇತ್ತು ಅನ್ನೋ ನಂಬಿಕೆ ಇದೆ. ಇಲ್ಲಿ ತುಂಬಾನೇ ಹುತ್ತಗಳು ಇದ್ವಂತೆ. ಹಾಗಾಗಿ ನಾಗರದೇವರ ಪೂಜೆಗಳನ್ನ ಮಾಡ್ತಾ ಇದ್ರು. ಜುಂಜಪ್ಪ ಎಂದು ಕರೆಯುವ ನಾಗದೇವರೇ ಈಗ ಆದಿಮುಕ್ತಿ ನಾಗ ದೇವಸ್ಥಾನ ದೇವರು ಎಂದು ಕರೆಯುವ ಪ್ರತೀತಿ ಇದೆ ಸ್ನೇಹಿತರೆ. ಇಲ್ಲಿ ನಾವು ಒಳಗಡೆ ತುಂಬಾ ದೇವಸ್ಥಾನಗಳಿದ್ದಾವೆ. ಮೊದಲು ಗಣಪತಿ ದೇವಸ್ಥಾನ ಸಿಗುತ್ತೆ. ತದನಂತರದಲ್ಲಿ ನಮಗೆ ಸಿಗುವಂಥದ್ದು ಹದಿನಾರು ಅಡಿಯ ಎತ್ತರದ ಕೃಷ್ಣಶಿಲೆಯಿಂದ ಕೆತ್ತನೆ ಮಾಡಿದ್ದಾರೆ ಈ ಏಳು ಹೆಡೆಯ ಸರ್ಪದ ವಿಗ್ರಹವನ್ನ. ಈ ವಿಗ್ರಹ ಮೂವತ್ತಾರು ಟನ್ಗಿಂತ ಹೆಚ್ಚು ತೂಕ ಇದೆ ಅಂತೆ. ಈ ವಿಗ್ರಹವನ್ನು ಕೆತ್ತನೆ ಮಾಡಿರೋದು ತಮಿಳುನಾಡಿನ ಕಾಂಚೀಪುರಂ ಪದ್ಮಶ್ರೀ ಗಣಪತಿ ನಿಗ್ರಾಣಿಯಲ್ಲಿರುವ ಹನ್ನೊಂದು ಜನ ಕಲಾವಿದರು ಸೇರಿ ಈ ಏಳು ಎಳೆಯ ಸರ್ಪದ ವಿಗ್ರಹವನ್ನ ಕೆತ್ತನೆ ಮಾಡಿದ್ದಾರೆ ಸ್ನೇಹಿತರೆ. ಈ ದೇವಸ್ಥಾನದಲ್ಲಿ ಸರ್ಪ ಸಂಶ ಸಂಸ್ಕಾರ, ಕಾಳಸರ್ಪ ಶಾಂತಿ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠಾಪನೆ, ಕುಜ ಹಾಗೂ ಶನಿ ಶಾಂತಿಗಳನ್ನ ಮಾಡಿಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನಾಗದೋಷ ಪರಿಹಾರ ಆಗುತ್ತೆ ಅನ್ನೋದು ನಂಬಿಕೆ ಇದೆ ಇಲ್ಲಿ. ಮತ್ತು ಎಲ್ಲ ಭಕ್ತಾದಿಗಳು ತಾವು ಹರಕೆಗಳನ್ನ ಹೊತ್ಕೊಂಡಿರ್ತಾರೆ. ಅವ್ರದ್ದು ಇಷ್ಟಾರ್ಥಗಳೆಲ್ಲ ನೆರವೇರಿದ ಮೇಲೆ ಇಲ್ಲಿ ಬಂದು ನಾಗದೇವರನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಪೂಜೆ ಮಾಡಿಕೊಂಡು ಹೋಗ್ತಾರೆ ಸ್ನೇಹಿತರೆ. ಯಾವುದೇ ರೀತಿ ಚರ್ಮ ರೋಗಗಳು, ಯಾವುದೇ ರೀತಿ ನಾಗದೋಷಗಳು ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗೇ ಆಗುತ್ತೆ ಅನ್ನೋದು ನಂಬಿಕೆ ಇದೆ. ನಾವಿವಾಗ ಎಲ್ಲೆಲ್ಲಿ ಹೋಗ್ತಿದ್ದೋ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಿದ್ದೋ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೋ, ಇವಾಗ ನಮ್ಮ ಬೆಂಗಳೂರಿಗೆ ಹತ್ತಿರವಾಗಿರುವಂತಹ ಮುಕ್ತಿನಾಗ ದೇವಸ್ಥಾನಕ್ಕೂ ಹೋಗಿ ದೋಷಗಳನ್ನ ಪರಿ ಪರಿಹಾರ ಮಾಡ್ಕೋಬೋದಾಗಿದೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ದೇವರು ಒಳ್ಳೇದು ಮಾಡಲಿ.